ನಮಸ್ಕಾರ, Lekha Priya's Multi purpose ಚಾನಲ್ಗೆ ನಿಮ್ಮೆಲ್ಲರಿಗೂ welcome back. ಸುಮಾರು ದಿನಗಳಿಂದ ನನಗೆ ವೀಡಿಯೋಸ್ನ ನಿಮ್ಮ ಜೊತೆ ರೆಕಾರ್ಡ್ ಮಾಡಿ ಶೇರ್ ಮಾಡೋಕ್ಕೆ ಆಗಲಿಲ್ಲ. ಸ್ವಲ್ಪ ಲೈಫಲ್ಲಿ ತುಂಬಾ ಅನಾಹುತ ಆಯಿತು ಅಂತಲೇ ಹೇಳ್ಬೋದು. ಅದನ್ನ ನಾನು ಇನ್ನೂ ಅರಗಿಸ್ಕೊಂಡಿಲ್ಲ. I can't even ಅದನ್ನ ನಾನು ಅಕ್ಸೆಪ್ಟ್ ಕೂಡ ಮಾಡ್ಕೊಳಕ್ಕಾಗ್ತಿಲ್ಲ ಆ್ಯಂಡ್ then digest ಕೂಡ ಇನ್ನೂ ನಾನು ಮಾಡ್ಕೊಳಕ್ಕಾಗ್ತಾ ಇಲ್ಲ. ಅದಕ್ಕೋಸ್ಕರ ಸ್ವಲ್ಪ ಗ್ಯಾಪ್ ತೊಗೊಂಡ್ಬಿಟ್ಟೆ, ಸ್ವಲ್ಪ ಟೈಮ್ ತೊಗೊಂಡೆ. ಬಟ್ ಇದರಲ್ಲೇ ಇರೋಕ್ಕಾಗಲ್ಲ, ಸ್ವಲ್ಪ ಮೂವ್ ಆನ್ ಆಗಬೇಕು, ನಿಮ್ಮ ಜೊತೆ ಸ್ವಲ್ಪ ಶೇರ್ ಮಾಡ್ಕೋಬೇಕು ಇನ್ನು ಮುಂದೆ ವೀಡಿಯೋಸ್ ಅಂತ ಅಂದು ಇವತ್ತು ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಏನಾಯಿತು ಅಂಥದ್ದು ಅಂತಂದರೆ, ಕೆಲವ್ರಿಗೆಲ್ಲ ಗೊತ್ತಿರಬಹುದು, ನನ್ನ ಇನ್ಸ್ಟಾಗ್ರಾಮ್ ಫಾಲೋ ಮಾಡೋರಿಗೆಲ್ಲ ಗೊತ್ತಿರಬಹುದು, ಇನ್ನು ಕೆಲವ್ರಿಗೆ ಗೊತ್ತಿಲ್ಲದೆ ಇರ್ಬೋದು. ರೀಸೆಂಟ್ಲಿ ನನ್ನ ಪೂಜ್ಯ ತಂದೆಯವರಾದ ವಿಶ್ವನಾಥ್ ರಾವ್ ಅವರು ನಮ್ಮನ್ನೆಲ್ಲ ಬಿಟ್ಟು ಹೊರಟೋದ್ರು. ತುಂಬ ಚೆನ್ನಾಗಿದ್ದರು, ಅಂಥ ಏಜ್ ಕೂಡ ಆಗಿರಲಿಲ್ಲ. ತುಂಬ ಜೋವಿಯಲ್ ಪರ್ಸನ್ಸ್. ನನ್ನ ಯೂಟ್ಯೂಬ್ನ ನೀವು ಫಾಲೋ ಮಾಡ್ತಿದ್ದಲ್ಲಿ ನನ್ನ ಸಬ್ಸ್ಕ್ರೈಬರ್ಸ್ಗೆ, ರೆಗ್ಯುಲರ್ ವ್ಯೂವರ್ಸ್ಗೆ ಗೊತ್ತಿರ್ಬೋದು ನಮ್ಮ ಡ್ಯಾಡಿ ಎಷ್ಟೊಂದು ಆ್ಯಕ್ಟಿವ್ ಇದ್ದರು ಅಂತ. ಬಟ್ ತುಂಬ ಟೂ ವೀಲರಲ್ಲಿ ಡ್ರೈವ್ ಮಾಡ್ಕೊಂಡು ಓಡಾಡ್ತಿದ್ರು. And then he used to drive car. ನಮ್ಮ ಕಾರ್ ಕೂಡ ತುಂಬ ಎಂದೂಸಿಯಾಸ್ಟಿಕಲಿ, ತುಂಬ ಪರ್ಫೆಕ್ಟಾಗಿ ಡ್ರೈವಿಂಗ್ ಕೂಡ ಮಾಡ್ತಾ ಇದ್ದಂತಹ ವ್ಯಕ್ತಿ. ತುಂಬಾ ಚೆನ್ನಾಗಿದ್ದರು, ತುಂಬಾ ಆ್ಯಕ್ಟಿವ್ ಇದ್ದರು ಮನುಷ್ಯ, ತುಂಬಾ ಆ್ಯಕ್ಟಿವ್ ಆಗಿರುವಂತಹ ವ್ಯಕ್ತಿ. ಬಟ್ ಇದ್ದಕ್ಕಿದ್ದಂಗೆ ಕೇವಲ ಒಂದು ಒಂದೂವರೆ ದಿನ ಅಷ್ಟೇ ಟೈಮ್, ಅಷ್ಟರಲ್ಲೇ ಸ್ವಲ್ಪ ಸುಸ್ತಾಗಿ ಹಾಸ್ಪಿಟಲ್ಸ್ಗೆಲ್ಲ ಕರ್ಕೊಂಡು ಹೋದ್ವಿ. ಎಲ್ಲರೂ ಎಲ್ಲ ಹಾಸ್ಪಿಟಲ್ ನಿಯರ್ಲಿ ಒಂದು 6 to 7 hospitals ಓಡಾಡಿದ್ವಿ, ಚಿತ್ರದುರ್ಗ ಸೇರಿ ದಾವಣಗೆರೆ ಸೇರಿ ಎಲ್ಲ. ಬಟ್ ಎಲ್ಲ ಕಡೆ ಆಗಲ್ಲ ಅಂತ ಅಂದ್ಬಿಟ್ರು. ಮ್ಯಾಸಿವ್ ಹಾರ್ಟ್ ಅಟ್ಯಾಕ್ ಅಂತಂದು ರಿಪೋರ್ಟ್ ಬಂತು. ತುಂಬ ಟ್ರೈ ಮಾಡಿದ್ವಿ. ಅಳಬಾರ್ದು ಅಂತಲೇ ನಿಮ್ಮ ಜೊತೆ ಮುಂದೆ ಬಂದೆ, ನಿಮ್ಮ ಮುಂದೆ ಬಂದೆ. ಬಟ್ ತಂದೆ ಅಂತ ಅನ್ನೋದಕ್ಕಿಂತಲೂ ನನಗಂತೂ personally he was just like a friend. ನಾವು ತುಂಬ ಚೆನ್ನಾಗಿ ಮಾತಾಡ್ತಿದ್ವಿ, ತಮಾಷೆ ಮಾಡ್ತಿದ್ವಿ. ನಾನಂತೂ ಕಾಲು ಎಳಿತಿದ್ದೆ ತುಂಬ ತುಂಬಾ, ಏನೇನೋ ಅಣಗಿಸ್ತಾ ಇದ್ದೆ, ತಮಾಷೆಯಾಗಿ ನಗ್ತಾ ಇದ್ವಿ, ರೇಗಿಸ್ತಾ ಇದ್ದೆ ನಮ್ಮ ಡ್ಯಾಡಿನ.
I am so sorry, control ಮಾಡೋಕ್ಕಾಗ್ತಾಯಿಲ್ಲ, ಸಾರಿ. ಅದೇ ಹೇಳಿದ್ನಲ್ಲ, ರೇಗಿಸ್ತಾ ಇದ್ದೆ. He was like my backbone. ನನಗೆ ಹೆಣ್ಣು ಹುಡುಗಿ ಆಗಲ್ಲ, ಗಂಡು ಗಂಡು ಹುಡುಗನ ಟೈಪ್ ಅವ್ರು ನನ್ನನ್ನು ಬೆಳೆಸಿದ್ದು. ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರಿಗೂ ಗೊತ್ತು. ಪದೇ ಪದೇ ಅಂತಿದ್ರು, ನನ್ನ ಜೊತೆಲೇ ಅಂತ ಅನ್ನಲ್ಲ ನಾನು, ನಾನು ಅವ್ರ ಜೊತೆಲಿದ್ದೆ, ನಾನು ನಮ್ಮ ಪೇರೆಂಟ್ಸ್ ಜೊತೆ ನಾನಿದ್ದೆ, ಇದ್ದೀನಿ ಅಂತಿದ್ರು. ನಿನಗೋಸ್ಕರ ನಾನು ನಿನ್ನ ಜೊತೆಲಿರೋದು, ಮಗನ ಚೆನ್ನಾಗಿ ನೋಡ್ಕೋ, ಜಾಬ್ ಕರೆಕ್ಟಾಗಿ ಇಂಟ್ರೆಸ್ಟಿಂದ ಮಾಡು, ವೀಡಿಯೋಸ್ ಮಾಡ್ತಿದೆಯಲ್ಲ ತುಂಬ ಶ್ರದ್ಧೆಯಿಂದ ಮಾಡು ಅಂತ ಈ ರೀತಿ ತುಂಬ ಮಾರಲ್ ಸಪೋರ್ಟ್ ತುಂಬಾ ಕೊಡ್ತಿದ್ರು ನಮ್ಮ ಡ್ಯಾಡಿ ನನಗೆ. ಇನ್ನೊಂದು ಮಾತಂತಿದ್ರು, ನಾನು ಸತ್ತೋದ್ರೆ ತುಂಬ ಎಲ್ಲರಿಗಿಂತ ಜಾಸ್ತಿ ನೀನೇ ಅಳೋದು ಅಂತ ಅಂತಿದ್ರು. ನಾನೇ ಯಾಕೆ ಅಳ್ಳಿ, ನಿಮಗೇನಾಗುತ್ತೆ, ಸುಮ್ಮನಿರಿ ಡ್ಯಾಡಿ ಅಂತ ನಾನು ಅಂತಿದ್ದೆ. ನನಗೆ ಈಗಲೂ ಒಂದು ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೂ ಆಗ್ತಿಲ್ಲ, ಯಾಕಂದರೆ ಬೆಡ್ ರಿಡನ್ ಆಗಲಿಲ್ಲ ನಮ್ಮ ಡ್ಯಾಡಿ. ಏನು ಅಂಥ ಜಸ್ಟ್ BP sugar ಅಂತೂ ಇದ್ದೇ ಇರುತ್ತಲ್ವ ಏಜ್ ಆದಮೇಲೆ, ಬಟ್ ಅಂಥ ಏನೋ ತುಂಬ ದೊಡ್ಡ ಕಾಯಿಲೆ ಏನೂ ಇರಲಿಲ್ಲ. ಬಟ್ ಯಾಕೆ ಈ ರೀತಿ ಆಯಿತು ಅಂತ ನನಗೆ ಒಂದು ರೀತಿ ಕಾಡುವಂಥ ಯಕ್ಷ ಪ್ರಶ್ನೆ. ಅವ್ರನ್ನ ಫೋಟೋದಲ್ಲಿ ನೋಡೋಕ್ಕೆ ತುಂಬಾ ಹಿಂಸೆ ಆಗುತ್ತೆ. ಎಷ್ಟೋ ಜನ ವರ್ಷ ಗಂಟಲೆ ಬೆಡ್ ರಿಡನ್ ಆಗಿರ್ತಾರೆ, ಎಲ್ಲ ಒಂದೇ ಕಡೆ ಆಗ್ತಿರುತ್ತೆ ಪಾಪ. ಬಟ್ ನಮ್ಮ ಡ್ಯಾಡಿಗಂಥದ್ದು ಏನೂ ಆಗಲಿಲ್ಲ, ಯಾರಿಗೂ ಏನೂ ತೊಂದರೆ ಕೊಡಲಿಲ್ಲ ನಮ್ಮ ಡ್ಯಾಡಿ. ತುಂಬ ಶಾಂತವಾಗಿ, ತುಂಬ ಶಾಂತವಾಗಿ ಹೊರಟು ಹೋಗ್ಬಿಟ್ರು. ಅವರೆಲ್ಲೇ ಇದ್ರೂ ಅವ್ರು ನನ್ನ ಜೊತೆಲೇ ಇದ್ದಾರೆ ಅನ್ನೋಂಥ ಫೀಲ್ ನನಗಿದೆ. ನನಗೆ ಅವ್ರು ಗೈಡ್ ಮಾಡ್ತಿದ್ದಾರೆ ಅನ್ನೋ ಫೀಲ್ ನನಗಿದೆ. ಅವರು ಸದಾಕಾಲ ಈಗಲೂ ನನ್ನ ಜೊತೆಲೇ ಇದೆ, ಅವ್ರ ಪ್ರೆಸೆನ್ಸ್ ಇಲ್ಲಿದೆ ಅಂತ ಅಂತ ಅಂದ್ಕೊಂಡೇ ನಾನು ಜೀವನ ಮಾಡ್ತಿದ್ದೀನಿ. ಅವರ ಆಶೀರ್ವಾದ, ಅವ್ರ ಗೈಡೆನ್ಸ್, ಅವ್ರ ಸಪೋರ್ಟ್ ಈಗಲೂ ನನಗೆ ನಾನು ಸಾಯೋ ತನಕ ನನಗೆ ಅವ್ರ ಬ್ಯಾಕ್ ಬೋನ್ ಆಗಿರಲೇಬೇಕು. ಯಾಕಂದರೆ ನಾವು 5 ಜನ ಮಕ್ಕಳು ನಮ್ಮ ಅಪ್ಪ ಅಮ್ಮನಿಗೆ, 5 ಜನಕ್ಕೂ ಅವ್ರು ತುಂಬಾ ಪ್ರೀತಿ ಕೊಟ್ಟಿದ್ದಾರೆ. ಅದರಲ್ಲೂ ನಾನು ಪರ್ಸ್ನಲಿ ಎಷ್ಟೆಲ್ಲ ತಮಾಷೆ ಮಾಡ್ತಿದ್ದೆ, ಎಷ್ಟೆಲ್ಲ ಚೆನ್ನಾಗಿದ್ವಿ ನಮ್ಮ ಡ್ಯಾಡಿ ಜೊತೆಗೆ. ನಾನು ಪರ್ಸ್ನಲಿ ಈಗ ಜೊತೆಗೆ ಇದ್ನಲ್ವ, ಬಟ್ ಅದೇನೋ ಅಂತಾರಲ್ಲ, ಇರೋಷ್ಟು ದಿನ ಗೊತ್ತಾಗಲ್ಲ. ಪೇರೆಂಟ್ಸ್ನ ಯಾವ ರೀತಿ ಮಾಡ್ಕೊಂಡ್ಬಿಡ್ತೀವಿ ಅಂದ್ರೆ ಟೇಕನ್ ಫಾರ್ ಗ್ರ್ಯಾಂಟೆಡ್ ಅಂತ ತಿಳ್ಕೊಂಡ್ಬಿಡ್ತೀವಿ. ಅಂದರೆ ತಮಾಷೆ ಮಾಡೋದು, ಕಾಲೆಳೆಯೋದು, ರೇಗಿಸೋದು ಅದೆಲ್ಲ ಇದ್ದೇ ಇರುತ್ತಲ್ವ. ಬಟ್ ಅವರು ಹೋದ್ಮೇಲೆ ನಾನು ಇಷ್ಟೊಂದು ಅವ್ರಿಗೆ ಅಟ್ಯಾಚ್ಡ್ ಆಗಿದ್ದೀನಿ ಅಂತ ನನಗೆ ಗೊತ್ತಿರಲಿಲ್ಲ.
ಬಟ್ ನನ್ನ ಕೈಲಿ ಇರೋಕ್ಕೆ ಆಗ್ತಿಲ್ಲ ಅವ್ರನ್ನ ಬಿಟ್ಟು. ಇವತ್ತಾಗಲೇ ನಿಯರ್ಲಿ 22-23 ಡೇಸ್ ಆಯಿತು ಅನಿಸುತ್ತೆ. ನನ್ನ ತಂಗಿಯ ಚಾನಲ್ ಫಾಲೋ ಮಾಡ್ತಿರೋರ್ಗೂ ಗೊತ್ತಾಗಿರುತ್ತೆ ಈ ವಿಚಾರ. ಬಟ್ ನಾನು ಹೇಳ್ತಿದ್ದೀನಿ, ಅವರು ನನ್ನ ಜೊತೆಗೆ ಇರಿ daddy, please. I can't control myself. ನಿಮ್ಮನ್ನು ಬಿಟ್ಟು ನಮ್ಗೆ ಯಾರಿಗೂ ಇರೋಕ್ಕಾಗ್ತಿಲ್ಲ. ಬಟ್ ನಾನು ಈ ಮೂಲಕ ನಿಮ್ಮೆಲ್ಲರಿಗೂ ಏನು ಹೇಳೋಕೆ ಇಷ್ಟಪಡ್ತೀನಿ ಅಂದರೆ, ಪ್ಲೀಸ್ ನಿಮ್ಮ ಪೇರೆಂಟ್ಸ್ನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ. ಯಾವ ಕ್ಷಣದಲ್ಲಿ ಏನಾಗುತ್ತೋ ಗೊತ್ತಿಲ್ಲ. ನಮ್ಮ ಡ್ಯಾಡಿ ನಗ್ನಗ್ತಾ ನಡೆದಾಡ್ಕೋತಾ, ಟೂ ವೀಲರಲ್ಲಿ ಓಡಾಡ್ಕೊಳ್ತಾ, ಫೋರ್ ವೀಲರಲ್ಲಿ ಡ್ರೈವ್ ಮಾಡ್ಕೊಳ್ತಾ, ತಿಂತಾ ಉಣ್ತಾ, ತಮಾಷೆ ಮಾಡ್ತಾ, ತುಂಬ ಎಲ್ಲ ಪ್ರತಿಯೊಬ್ಬರಿಗೂ ನಮ್ಮ ಏರಿಯಾದಲ್ಲಿ, ನಮ್ಮ ಚಿತ್ರದುರ್ಗದಲ್ಲಿ, ಅವ್ರ ಫ್ರೆಂಡ್ ಸರ್ಕಲಲ್ಲಿ, ನಮ್ಮ ಫ್ಯಾಮಿಲಿ ಮೆಂಬರ್ಸಲ್ಲಿ, ಮನೇಲಿ ಎಲ್ಲರೂ ಗೊತ್ತು, ಎಲ್ಲ ಎಷ್ಟು ಚೆನ್ನಾಗಿದ್ರಲ್ಲ, ಏನಾಯ್ತು ಇದ್ದಕ್ಕಿದ್ದಂತೆ ಅಂತ. ಅಂಥ ಚೆನ್ನಾಗಿರೋ ಆ್ಯಕ್ಟಿವ್ ಆಗಿರೋಂಥ ವ್ಯಕ್ತಿ ಏಕ್ದಮ್ ಈ ರೀತಿ ಹೊರಟು ಹೋಗ್ತಾರೆ ಅಂದರೆ ನೀವೇ ಯೋಚನೆ ಮಾಡಿ, how can we can digest that, how can we accept that death? ಅವ್ರ ರೀತಿ ಅಕ್ಸೆಪ್ಟ್ ಮಾಡ್ಕೋಬೇಕು ಅಲ್ವಾ? ಪ್ಲೀಸ್, ಜೀವನ ಅನ್ನೋದು ಅನ್ಪ್ರೆಡಿಕ್ಟಬಲ್. ಲಾಸ್ಟಿಗೆ ಇನ್ನೇನು ಇನ್ನೊಂದು ಕ್ಷಣಕ್ಕೆ ಅವ್ರು ಹೊರಟು ಹೋಗ್ತಾರೆ, ಅವ್ರು ಲಾಸ್ಟ್ ಬ್ರೆತ್ ತಗೊಳ್ತಾರೆ ಅಂತ ಅನ್ಬೇಕಾದ್ರೂ ನನ್ನ ಹತ್ರ ಮಾತಾಡಿದ್ದಾರೆ ಅವರು. ಡ್ಯಾಡಿ ಏನಾಯಿತು ಅಂದರೆ ಹಿಂಗೆ ಮುಖ ನೋಡಿ ಏನೂ ಇಲ್ಲ ಅಂತಂದು ಮರಾಠಿಲಿ ಆನ್ಸರ್ ಮಾಡಿ ಅಷ್ಟೇ. ಲಾಸ್ಟ್ ನನ್ನ ಜೊತೆ ಮಾತಾಡಿ ನನ್ನ ಮುಖ ನೋಡ್ಕೊಂಡು ಕಣ್ಣು ಮುಚ್ಚಿಬಿಡ್ತಾರೆ ಅಂದರೆ, ಅಟ್ ಲಾಸ್ಟ್ ಮೂಮೆಂಟ್ ಒಂದು ಕ್ಷಣದಲ್ಲಿ ನನ್ನ ಜೊತೆ ಮಾತಾಡಿದ್ದಾರೆ ಅಂದರೆ ಯಾವ ರೀತಿ ನಾವು ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ಸಾಧ್ಯ, ಎಕ್ಸ್ಪೆಕ್ಟ್ ಮಾಡ್ಕೊಳ್ಳೋಕೆ ಸಾಧ್ಯ ಅವ್ರ ಡೆತ್ನ ಅಲ್ವಾ? ಏನು ಅನ್ಪ್ರೆಡಿಕ್ಟಬಲ್. ಈ ಕ್ಷಣದಲ್ಲಿರೋರು ಇನ್ನೊಂದು ಕ್ಷಣದಲ್ಲೇ ಇರ್ತಾ ಇಲ್ಲ. ಸೊ ಪ್ಲೀಸ್ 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 ಕೇಳ್ಕೊಳ್ತಾ ಇದ್ದೀನಿ, ನಿಮ್ಮ ತಂದೆ ತಾಯಿಗಳನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ. ನಾವಂತೂ ನಮ್ಮ ತನು ಮನ ಧನ ಎಲ್ಲವನ್ನ ಧಾರೆ ಎರೆದು ನಮ್ಮ ತಂದೆ ತಾಯಿಗಳನ್ನ ನೋಡ್ಕೊಂಡಿದ್ದೀವಿ, ನೋಡ್ಕೊಳ್ತೀವಿ ಕೂಡ. ಬಟ್ ನಮ್ಮ ಡ್ಯಾಡಿ ನಮ್ಗೆ ಮೋಸ ಮಾಡಿ ಹೊರಟು ಹೋಗ್ಬಿಟ್ರು. ನಮ್ಮ ಬ್ರದರ್ಸ್ ಕೂಡ, ಅವರು ಕೂಡ ತುಂಬಾ ನೋವಲ್ಲಿದ್ದಾರೆ. ನಮ್ಮ ಸಿಸ್ಟರ್ಸ್, ನಮ್ಮ ಮಮ್ಮಿ ತುಂಬಾ ನೋವಲ್ಲಿದ್ದಾರೆ. ನಾವು ರಿಲೇಟಿವ್ಸ್ಗೆ ಯಾರಿಗೂ ಬ್ಲೇಮ್ ಮಾಡೋಕ್ಕೆ ಹೋಗಲ್ಲ, ಅವ್ರವ್ರ ಪಾಡಿಗೆ ಅವ್ರವ್ರು ಇದ್ಬಿಡಲಿ. ಬಟ್ ನಾನು ನನ್ನ ಸಬ್ಸ್ಕ್ರೈಬರ್ಸ್ಗೆ, ನನ್ನ ಯೂಟ್ಯೂಬ್ ಫ್ಯಾಮಿಲಿ ಕೇಳ್ಕೊಳ್ತಾ ಇದ್ದೀನಿ, ಪ್ಲೀಸ್ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ನ, ನಿಮ್ಮ ತಂದೆ ತಾಯಿಗಳನ್ನ ಎಸ್ಪೆಷಲಿ ಚೆನ್ನಾಗಿ ನೋಡ್ಕೊಳ್ಳಿ. ಹೋಗಿರೋ ಮನುಷ್ಯ ಮತ್ತೆ ಎಷ್ಟೇ ಕೊಟ್ಟರು ವಾಪಸ್ ಬರಲ್ಲ ರೀ, ನಿಜವಾಗ್ಲೂ ಬರಲ್ಲ. ಗೊತ್ತು ನಿಮಗೆಲ್ಲರಿಗೂ ಅದು. ಇರೋಷ್ಟು ಕಾಲ ಏನಂತ ಒಂಥರ ಸದರವಾಗಿರ್ತೀವಿ, ತಂದೆ ತಾಯಿ ಅಂದ್ರೆ ಸದರ. ಬಟ್ ಎಷ್ಟು ನಾವು ಜೋವಿಯಲ್ ಆಗಿರ್ತೀವೋ ಅಷ್ಟೇ ಕೇರ್ ಟೇಕಿಂಗ್ ತಗೊಳ್ಳೇಬೇಕು.
ನಾವಂತೂ ತಗೊಂಡಿದ್ದೀವಿ, ಬಟ್ ಕೆಲವ್ರು ತಗೊಳ್ದೇನೂ ಇರ್ತಾರೆ. ಅಂಥವ್ರಿಗೆಲ್ಲ ಈ ಮೂಲಕ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ, ನನ್ನ ಈ ವಿಡಿಯೋ ನೋಡಿ ಒಂದು ಒಂದು ಕುಟುಂಬದಲ್ಲಿ ಒಬ್ಬರಿಗಾದರೂ ಸ್ವಲ್ಪ ಜ್ಞಾನೋದಯ ಆಗಿ ತಮ್ಮ ಪೇರೆಂಟ್ಸ್ನ ಚೆನ್ನಾಗಿ ನೋಡ್ಕೊಂಡ್ಬಿಟ್ರೆ ಈ ವಿಡಿಯೋ ಮಾಡಿದ್ದಕ್ಕೂ ನನ್ನ ಯೂಟ್ಯೂಬ್ ಚಾನಲ್ ನಡೆಸ್ತಿರೋದಕ್ಕೂ ಸಾರ್ಥಕತೆ ನನಗೆ ಸಿಗುತ್ತೆ. ಈ ಮೂಲಕ ಮತ್ತೊಮ್ಮೆ ನಿಮ್ಗೆ ಹೇಳ್ತಾ ಇದ್ದೀನಿ, ನಮ್ಮ ತಂದೆಯವರ ಆತ್ಮಕ್ಕೆ ಶಾಂತಿಯನ್ನು ನೀವೆಲ್ಲರೂ ಮನಸ್ಸಲ್ಲೇ ಕೋರ್ಕೊಳ್ಳಿ. ಅವರೆಲ್ಲೇ ಇದ್ದರೂ ಅವರಿಗೆ ಮುಕ್ತಿ ಸಿಗಲಿ. ಅವರು ದೈಹಿಕವಾಗಿ ನಮ್ಮ ಜೊತೆಗಿಲ್ಲ, ಬಟ್ ಅವ್ರ ಮನಸ್ಸು, ಅವರ ಆತ್ಮ, ಅವರ ಆಶೀರ್ವಾದ, ಅವರ ಒಂದು ಸಪೋರ್ಟ್ ಸದಾಕಾಲ ನಮ್ಮಗಳ ಜೊತೆಲಿ ಇರುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. Daddy, we miss you lot. If possible, please come back. We are waiting for your presence. ಇಷ್ಟು ಹೇಳಿ ನಾನು ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಏನಾದರೂ ನನ್ನ ವಿಡಿಯೋದಲ್ಲಿ ನನ್ನ ಮಾತಿನಲ್ಲಿ ಏನಾದ್ರು ತಪ್ಪಿದ್ರೆ please, I am sorry. Take care. ನಿಮ್ಮನ್ನು ನೀವು ಚೆನ್ನಾಗಿ ನೋಡಿಕೊಂಡು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ನ, ನಿಮ್ಮ ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಇಂಥ ನೋವು ಯಾರಿಗೂ ಆಗೋದು ಬೇಡ. ನಮಸ್ಕಾರ.